ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನವರಾತ್ರಿ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ನನ್ನ ತವರು ಮನೆಯಲ್ಲಿದ್ದೀನಿ. ನನ್ನ ತವರು ಮನೆಯಲ್ಲಿ ಒಂಬತ್ತು ದಿನಗಳ ಕಾಲ ಪಾರಾಯಣವನ್ನು ಮಾಡಿ ನವರಾತ್ರಿಯನ್ನು ಮಾಡ್ತಾರೆ. ನೀವು ನೋಡ್ಬೋದು, ನಾವೆಲ್ಲ ಆರತಿಗೆ ಬತ್ತಿಯನ್ನು ಹಾಕ್ತಾ ಇದ್ದೀವಿ. ಇದನ್ನು ನಾವು ನವರಾತ್ರಿನಲ್ಲಿ ದಿನಾಲೂ ಮಾಡುವಂತಹ ಕೆಲಸ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಪಕ್ಕದಲ್ಲೇ ಪುರೋಹಿತರು ಪಾರಾಯಣವನ್ನು ಓದ್ತಿದ್ದಾರೆ. ಪಾರಾಯಣ ಓದಿ ಆದ ನಂತರ ಇಲ್ಲಿ ನೈವೇದ್ಯ ಮಂಗಳಾರತಿ ಎಲ್ಲ ಕೂಡ ಆಗುತ್ತೆ. ಇಲ್ಲಿ ಅಮ್ಮ, ಚಿಕ್ಕಮ್ಮ ಮತ್ತು ನನ್ನ ನಾದಿನಿ ಎಲ್ಲ ಸೇರಿಕೊಂಡು ಮಂಡಿಗೆಯನ್ನು ಮಾಡ್ತಾ ಇದ್ದಾರೆ. ಮಂಡಿಗೆ ಅಂದರೆ ಇದು ಒಂದು ಸ್ವೀಟು. ಇದನ್ನು ಇವತ್ತು ನೈವೇದ್ಯಕ್ಕೆ ಅಂತ ಮಾಡ್ತಿದ್ದಾರೆ. ಇದನ್ನು ಮೈದಾ ಹಿಟ್ಟಿನಿಂದ ಮಾಡಿದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲ ನೀವು ಮೈದಾ ತಿನ್ನಲ್ಲ ಅಂತಂದರೆ ಗೋಧಿ ಹಿಟ್ಟಿನಿಂದ ಕೂಡ ಮಾಡ್ಬೋದು. ಗೋಧಿ ಹಿಟ್ಟಿನಿಂದ ಮಾಡೋದಿದ್ರೆ ಸ್ವಲ್ಪ ತುಪ್ಪವನ್ನು ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಮಾಡೋದು. ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ನಂತರ ತುಂಬ ತೆಳ್ಳಗೆ ಲಟ್ಟಿಸಿ ಈ ಥರ ಬಾಣಲೆಯಲ್ಲೇ ಫೋಲ್ಡ್ ಮಾಡಿ ಇದನ್ನು ಈ ತರಹ ಸಣ್ಣ ಉರಿನಲ್ಲಿ ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ಚೆನ್ನಾಗಿ ಗರಿಗರಿ ಆಗೋ ತರಹ ಫ್ರೈ ಮಾಡಬೇಕು. ಗರಿಗರಿ ಆಗಿ ನಾವು ಈ ಥರ ಫ್ರೈ ಮಾಡಿದ್ದನ್ನು ತೆಗೆದಿಟ್ಕೊಂಡು ನಂತರ ಇದಕ್ಕೆ ಎಳ್ಳು ಮತ್ತು ಸಕ್ಕರೆ ಪುಡಿಯನ್ನು ಮೇಲ್ಗಡೆಯಿಂದ ಉದುರಿಸ್ಬೇಕು. ಇದಕ್ಕೆ ಬಿಳಿ ಎಳ್ಳಿನ ಫ್ಲೇವರೇ ಚೆನ್ನಾಗಿ ಬರುತ್ತೆ. ಬೇರೆ ಯಾವುದೇ ಫ್ಲೇವರನ್ನು ಹಾಕೋದಿಲ್ಲ, ಏಲಕ್ಕಿ ಈ ಥರ ಬೇರೆ ಯಾವುದೇ ಫ್ಲೇವರನ್ನು ಹಾಕೋದಿಲ್ಲ. ನೋಡಿ, ಈ ಥರ ಎಳ್ಳು ಮತ್ತು ಸಕ್ಕರೆಯ ಪುಡಿಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದನ್ನು ಮೇಲ್ಗಡೆಯಿಂದ ಉದುರಿಸಿದರೆ ಮಂಡಿಗೆ ರೆಡಿ ಆಗುತ್ತೆ. ಇದು ಮಾಡೋದು ಕೂಡ ಸುಲಭ, ಹಾಗೆಯೇ ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡ್ಬೋದು. ನೀವೇನಾದ್ರು ಮೈದಾ ತಿಂತೀರಿ ಅಂತಂದರೆ ಈ ಸ್ವೀಟನ್ನು ಮಾಡ್ಕೊಳ್ಬೋದು. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ತುಂಬ ಬೇಗನೆ ಕೂಡ ಆಗುವಂಥ ರೆಸಿಪಿ ಅಂತ ಹೇಳಿದೆ, ಬೇಗನೆ ಮಾಡಿ ಕೂಡ ಆಯಿತು ಇದು. ಇವಾಗ ಇದೆಲ್ಲ ಆದ ನಂತರ ನೈವೇದ್ಯಕ್ಕೆ ಆಗಿರುತ್ತೆ. ನೈವೇದ್ಯಕ್ಕೆ ಆದ ನಂತರ ಮಂಗಳಾರತಿ, ಇದನ್ನೆಲ್ಲ ನಾನು ವಿಡಿಯೋವನ್ನು ತೋರಿಸ್ತೀನಿ. ಇದು ಒಂದು ದಿನದ ವಿಡಿಯೋವನ್ನು ಹಾಕಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋವನ್ನು ಕೂಡ ನವರಾತ್ರಿದು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ ಪೂಜೆಗೆ ಹೋಗೋಣ.
गौरी विमाय सलिलानि तक्षति एकपदे द्विपदे सा चतुष्पदे अष्टापदे नवपदे बभूषे सहस्राक्षरा परमे व्योमन् जातवेदसे सुनवाम सोममराति यतोरितः त्रिवेदः स नः पर्षदति दुर्गाणि विश्वानावेव सिन्धुं दुरितात्यग्निः तामग्निवर्णां तपसा ज्वलन्तीं वैरोचनीं कर्मफलेषु जुष्टां दुर्गां देवीं शरणमहं प्रपद्ये सुतरसि तरसे नमः। अग्ने त्वं पारयागम्यो अस्मान् स्वस्ति विरति दुर्गाणि विश्वाः ओश्च पृथ्वी बहुलान उर्वे भवातोकाय तनयाय शन्योः विश्वानिनो दुर्गः जातवेदः सिन्धूननावा दुरितातिपर्षि अग्ने अत्रिवन्मनसा गृणानो अस्माकं बोध्यपिता तनूनां पृतनाजिजगुसामानमुग्रमग्निगो एव परमासदस्तात् स नः पर्षदति दुर्गाणि विश्वाक्षामद्वे बोधिदुरितात्यग्निः रत्नोऽश्रिकमेभ्योऽध्वरे च सना च होतानं यच्च दत्से स्वाञ्चाग्ने तनुवं विप्रयस्व सुप्यञ्च सोपगमाय च स्व गोर्विजुष्टमहिषो निक्षिप्तं तवेन्द्रविष्णोरनुसञ्चरेम नाकस्य पृष्ठमपि संवसानो वैष्णवी विलोपयमादयन्ताम् प्रसयसायिने नमो वयं वै श्रवणाय कुर्महे समे कामान् कामकामाय मह्यम् कामेश्वरो वै श्रवणो ददातु।
राजाधिराजाय
कुबेराय वै श्रवणाय महाराजाय नमः। पर्याप्त्या अनन्तरायाय सर्वस्तोमोतिरात्र उत्तममहद्भवति। सर्वस्याप्त्यै सर्वस्य जित्यै सर्वमेव तेनाप्नोति सर्वं जयति। यो वेदादौ स्वरप्रोक्तो वेदान्ते च प्रतिष्ठितः तस्य प्रकृतिलीनस्य यः परस्य महेश्वरः।
ವೇದೋಕ್ತಮಂತ್ರಪುಷ್ಪಂ ಪಾದಕವಾಸೇನ ಪಾನೀಯಂ ಸಮರ್ಪಯಾಮಿ.
ಪುನರಾಚಮನಂ ಸಮರ್ಪಯಾಮಿ. ಭೂದೇವಪದಸಮಾಯುಕ್तं ನಾಗವಲ್ಲಿದಲೇतं ಕರ್ಪೂರಚರಣಸಹಿतं ತಾಂಬೂಲಪ್ರಲೇतं ಸ್ವದನಾಮ ತಾಂಬೂಲಂ ಸಮರ್ಪಯಾಮಿ. ದುರ್ಗಾ ಕಾತ್ರಿಚಂಡ ಮಹಿಷಾಮರ್ದಿನಿ ದೀಪಾವಳಿ ಸುಪ್ರೀತ ವರದಾಸ್ತು ಮೇ. ನೀರಾಜ ಪ್ರಧಾನ ನೀರಾಜನಂ ಸಮರ್ಪಯಾಮಿ. ಸರಸ್ವತಿ ಇದಮರ್ಘ್ಯಂ ಪ್ರದಾಸ್ಯಾಮಿ ಮಹಾದುರ್ಗೆ ನಮೋಸ್ತುತೆ. ದುರ್ಗಾಯ ಇದಮರ್ಘ್ಯಂ ಸಮರ್ಪಯಾಮಿ. ಆರ್ಯಾಪಾಮೆ ಮಹಾದೇವ ವೇದಸರ್ವದೇಶ್ವರಿ ಗ್ರಹಣರ್ಘ್ಯಮಯಾ ದತ್ತಂ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮಃ ಇದಮರ್ಘ್ಯಂ ಸಮರ್ಪಯಾಮಿ. ಶ್ರೀಪದ್ಮೆ ಕಮಲೆ ಲಕ್ಷ್ಮೀ ವೀಣಾಶ್ರೀ ಸಮನ್ವಿತೆ ಗ್ರಹಣರ್ಘ್ಯಮಯ ದತ್ತಂ ಭಗವತೆ ನಮೋಸ್ತುತೆ. ಭಗವತೆ ನಮಃ ಸಮರ್ಪಯಾಮಿ. ಸರಸ್ವತಿ ಮಹಾರೌದ್ರೆ ಮಹಾದೇವಿ ವರಾನನೆ ಗ್ರಹಣಾರ್ಘ್ಯಂ ಮಯಾ ದತ್ತಂ ಕುಮಾರಿ ಸತತಂ ಪ್ರಿಯೆ ಕುಮಾರ್ಯೇ ನಮಃ ಇದಮರ್ಘ್ಯಂ ಸಮರ್ಪಯಾಮಿ.
ಸರಸ್ವತಿ ಮಹಾರೌದ್ರೆ ಮಹಾದೇವಿ ವರಾನನೆ ಗ್ರಹಣಾರ್ಘ್ಯಂ ಮಯಾ ದತ್ತಂ ಕುಮಾರಿ ಸತತಂ ಪ್ರಿಯೆ ಕುಮಾರ್ಯೈ ನಮಃ. ಇದಮರ್ಘ್ಯಂ ಸಮರ್ಪಯಾಮಿ.
ಅತಃ ಪ್ರಾರ್ಥನಾಂ ಕರಿಷ್ಯೆ.
ಪೂಜೆ ಎಲ್ಲ ಆಯಿತು. ಇವಾಗ ನೋಡಿಲ್ಲೆಲ್ಲ ಅಡುಗೆ ಎಲ್ಲ ಮಾಡಿ ಆಗಿದೆ ಅವರಿಗೆ. ಆದರೆ ನಾವಿವತ್ತು ಇಲ್ಲಿ ಊಟಕ್ಕಿರಲಾಗಿತ್ತು. ನಾವು ನಮ್ಮ ಅಜ್ಜನ ಮನೆಯಲ್ಲಿ ಅಲ್ಲಿ ಬೇರೆ ವಿಶೇಷ ಇದೆ, ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ. ಆದರೂ ನಾನು ನಿಮಗೆ ಮಾಡಿರೋದೆಲ್ಲ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಹೊರಟಿದ್ದೀವಿ. ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಅಜ್ಜನ ಮನೆ ವಿಡಿಯೋವನ್ನು ಕೂಡ ನಾನು ಹಾಕ್ತೀನಿ ಫ್ರೆಂಡ್ಸ್. ಅದನ್ನು ಕೂಡ ನೀವು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್. ಇನ್ನು ನಾಳೆ ಮತ್ತೆ ಇನ್ನೊಂದು ನವರಾತ್ರಿ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.